Hi fam, welcome back to our YouTube channel. ನನ್ನ ಹೆಸರು Kavitha Sunil. I hopes ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಸೊ ಮಧ್ಯಾಹ್ನ ಆಗಿದೆ ಆಗಲೇ ಟೈಮಿಂಗು. ತುಂಬ ಜನ ನನಗೆ ಕಮೆಂಟ್ ಮಾಡ್ತಿದ್ರಿ, ನಿಮ್ಮದು ಹಾಸ್ಪಿಟ್ಲಿಗೆ ಹೋಗೋ ಬ್ಯಾಗ್ ಪ್ಯಾಕಿಂಗ್ ವಿಡಿಯೋ ಮಾಡಿ ಅಂತ. ಸೊ ಅದಕ್ಕೆ ಈ ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕನ್ ಒತ್ತೋದನ್ನ ಮಾತ್ರ ಮರಿಬೇಡಿ. ಯಾವುದೇ ಒಂದು ವೀಡಿಯೋ ಹಾಕಿದ್ರು ಫಸ್ಟು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ನಾನು ಹಾಕೋ ವಿಡಿಯೋ ಎಲ್ಲ ಫಸ್ಟು ನೋಡ್ಬೋದು. ಪುಟಾಣಿ ಮಲಗಿದ್ದು ಈಗ ಎದ್ದವಳೆ, ಅವಳ ಜುಟ್ಟೆಲ್ಲ ನೆಟ್ಟೆ ನೆಟ್ಟೆ ನಿಂತ್ಕೊಬಿಟ್ಟೈತೆ. ಸೊ ಊಟ ಮಾಡಿ ಲಾಗ್ನ ಶುರು ಮಾಡ್ತೀನಿ. ನಾನೇನು ಜಾಸ್ತಿ ಪ್ಯಾಕಿಂಗ್ ಮಾಡಲ್ಲ, ಜಸ್ಟ್ 3 ಡೇಸ್ ಅಲ್ವಾ, 3 ಡೇಸ್ಗೆ ಎಷ್ಟು ಬೇಕು ಅಷ್ಟನ್ನು ಮಾತ್ರ ಪ್ಯಾಕಿಂಗ್ ಮಾಡ್ಕೋತೀನಿ. ತುಂಬ ಹೆವಿ ಏನಿಲ್ಲ. ಮನೆಗೂ ಹಾಸ್ಪಿಟ್ಲಿಗೂ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ ಅಲ್ವಾ, ಯಾರು ತೊಗೊಂಡು ಬರ್ತಾರೆ, ಹೋಗ್ತಾಯಿದ್ರೆ ಬರ್ತಾಯಿದ್ರೆ. ಜಸ್ಟು ಸಡನ್ನಾಗಿ ಆಗಿರೋದ್ರಿಂದ ಎಷ್ಟು ಪಾಪುಗೆ ಬೇಕು, ನನಗೆ ಎಷ್ಟು ಬೇಕು ಅಷ್ಟನ್ನು ಮಾತ್ರ ನಾನು ತೋರಿಸ್ತೀನಿ ಏನೇನು ತೊಗೊಳ್ತೀನಿ ಅಂತ. ಫಸ್ಟು ಪುಟಾಣಿದ್ರಲ್ಲಿ ಗೊತ್ತಿದೆಯಲ್ಲ ಏನೇನು ತೊಗೊಂಡಿದ್ದೆ ಅಂತ, ಅದು ಅಂದಾಜು ಮೇಲೆ ಎಲ್ಲನೂ ಎತ್ತಿಟ್ಕೋತೀನಿ. ಸೊ ನಾಳೆ ಎಷ್ಟು ಗಂಟೆಗಾಗುತ್ತೆ ಏನು ಎಲ್ಲ ಡೆಲಿವರಿ ಗೊತ್ತಿಲ್ಲ, ನೋಡೋಣ. ಡೆಲಿವರಿ ಮಾಡಿದ್ದು.
ಸೊ ಆಗಲೇ ಟೈಮು 2:30 ಆಗಕ್ಕೆ ಬಂದಿತ್ತು, ಊಟ ಟೈಮು ಆಗಿತ್ತು. ನನ್ನ ಮಗಳು ಎದ್ಬಿಟ್ಟು ಆಟ ಆಡ್ತಾ ಕೂತಿದ್ಲು. ಸೊ ಅವಳಿಗೂ ಅಲ್ಲೇ ಊಟ ಮಾಡಿಸ್ಕೊಂಡು ನಾನು ಅಲ್ಲೇ ಊಟ ಮಾಡೋಣ ಅಂದ್ಬಿಟ್ಟು ಅಲ್ಲೇ ಇಬ್ಬರು ಕೂತ್ಕೊಂಡು ಊಟ ಮಾಡಿಕೊಂಡು ಟೈಮ್ ಪಾಸ್ ಮಾಡ್ತಿದ್ವಿ. ಈಗ 3 ದಿವಸ ನನ್ನ ಮಗಳನ್ನ ಹಾಸ್ಪಿಟಲಲ್ಲಿ ಬಿಟ್ಟಿರಬೇಕಲ್ಲ ಅನ್ನೋದೇ ನನಗೆ ದೊಡ್ಡ ಫೀಲಿಂಗು. ಸೊ ಏನೂ ಮಾಡೋಕ್ಕಾಗಲ್ಲ, ಬಿಟ್ಟಿರಲೇಬೇಕು. ಇವತ್ತು ಮಧ್ಯಾಹ್ನ ಊಟಕ್ಕೆ ನಾನ್ ವೆಜ್ ಮಾಡಿದರು, ಬೆಳಗ್ಗೆನೇ ಮಾಡಿಬಿಟ್ಟಿದ್ರು. ಶುಕ್ರವಾರ ಆಗಿರೋದ್ರಿಂದ whole day full non veg ಊಟನೇ ಆಗಿತ್ತು. ಊಟ ಕಂಪ್ಲೀಟಾಗಿ ಮುಗಿಸ್
ರೆಸ್ಟ್ ಮಾಡಿ ಸ್ವಲ್ಪ ಹೊತ್ತು ಈಗ ಪ್ಯಾಕಿಂಗ್ ಶುರು ಮಾಡಿದ್ದೀನಿ. ಸೊ ಇದು ಆನ್ಲೈನಲ್ಲೇ ತರಿಸಿದ್ದು, ಜಾಸ್ತಿ ಏನು ನಾನು ತಗೊಂಡೋಗ್ತಾ ಇಲ್ಲ, ಇದರಲ್ಲೇ ಸಿಂಪಲ್ಲಾಗಿ ಪ್ಯಾಕ್ ಮಾಡ್ಕೊಂಡು ಹೋಗ್ತೀನಿ. ಏನೇನು ತೊಗೊಂಡೋಗ್ತಾ ಇದ್ದೀನಿ ಅಂತ ನಾನು ಜಸ್ಟ್ ತೋರಿಸ್ತೀನಿ. ಸೊ ಇಷ್ಟೇ ಸಿಂಪಲ್ಲಾಗಿ ಮನೆಗೂ ಹಾಸ್ಪಿಟ್ಲಿಗೂ ಹೋಗ್ತಾ ಇರ್ತಾರೆ ಬರ್ತಾ ಇರ್ತಾರಲ್ವಾ, ಆಗ ತರಿಸ್ಕೋಬೋದು. ಸುಮ್ಮನೆ ಏನಕ್ಕೆ ಎಲ್ಲ ತೊಗೊಂಡೋದ್ಮೇಲೆ ಮತ್ತೆ ಅದು ವಾಶ್ ಮಾಡಿಬಿಟ್ಟೆ ನಾವು ಯೂಸ್ ಮಾಡಬೇಕು, ಯಾಕಂದರೆ ಹಾಸ್ಪಿಟಲಿಂದ ಬಂದಿರೋದನ್ನ ಹಂಗೆ ತೊಗೊಳಕ್ಕಾಗಲ್ಲ ಒಳಗಡೆಗೆ ಅಂತ. ಸೊ ಇದು ಫುಲ್ಲು ಪಾಪುದ್ದು ಬಟ್ಟೆ ವಾಶ್ ಮಾಡಿ ಡೆಟಾಲ್ ಹಾಕಿ ವಾಶ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ನಮ್ಮ ಕಡೆ ಹುಟ್ಟಿದ ತಕ್ಷಣ ಪಾಪುಗೆ ಹೊಸ ಬಟ್ಟೆ ಹಾಕಲ್ಲ, ಹಳೆ ಬಟ್ಟೆನೇ ಹಾಕೋದು. ಸೊ ಹಾಸ್ಪಿಟ್ಲಿಂದ ಕರ್ಕೊಬರೋ ಗಂಟ ಹಳೆ ಬಟ್ಟೆ ಹಾಕಿ ಆಮೇಲೆ ಮನೆಗೆ ಬಂದಮೇಲೆ ಹೊಸ ಬಟ್ಟೆ ಹಾಕೋಣ ಅಂದ್ಬಿಟ್ಟು ಕಂಪ್ಲೀಟಾಗಿ ಕ್ಲೀನಾಗಿ ವಾಶ್ ಮಾಡಿ ಡೆಟಾಲ್ ಹಾಕಿ ಕ್ಲೀನಾಗಿ ಒಣಗಿಸಿ ಮಡಿಸಿ ಎತ್ತಿಟ್ಕೊಂಡಿದ್ದೀನಿ ಇದು. ಸೊ ಮತ್ತು ಆಮೇಲೆ ಇದು ಪಾಪುಗೆ ಕಚ್ಚೆ ಮತ್ತು ಚಿಕ್ಕ ಚಿಕ್ಕದು ಪುಟ್ಟ ಪುಟಾಣಿ ಚಡ್ಡಿ. ಸೊ ಒಂದು 3-4 ತೊಗೊಂಡಿದ್ದೀನಿ ಸಾಕು. ಯಾಕಂದರೆ ಪ್ಯಾಂಪರ್ಸ್ ಅಲ್ಲೇ ಹಾಸ್ಪಿಟಲಲ್ಲಿ ನ್ಯೂ ಬೋರ್ನ್ ಅಂತ ಕೇಳಿದ್ರೆ ಅಲ್ಲೇ ಕೊಡ್ತಾರೆ, ಅಲ್ಲೇ ತೊಗೊಳ್ಳೋಣ ಅಂದ್ಬಿಟ್ಟು ಜಸ್ಟ್ ಒಂದು 4 ಪೀಸ್ 5 ಪೀಸ್ ತೊಗೊಂಡಿದ್ದೀನಿ. ಡ್ರೆಸ್ ಮಾತ್ರ ಮೇಲ್ಗಡೆದು ತುಂಬಾ ಜಾಸ್ತಿ ತೊಗೊಂಡಿದ್ದೀನಿ. ಇದು ಪಾಪುಗೆ. ಆಮೇಲೆ ನೆಕ್ಸ್ಟ್ ಏನು ತೊಗೊಂಡಿದ್ದೀನಿ ಅಂದರೆ ಒಂದು ಕ್ಯಾಪ್ ತೊಗೊಂಡಿದ್ದೀನಿ, ಚಿಕ್ಕದು ಪುಟಾಣಿದು ಪಾಪುಗೆ. ಮತ್ತು 3 ಪೇರ್ಸ್ ಸಾಕ್ಸ್ ತೊಗೊಂಡಿದ್ದೀನಿ. ಅಲ್ಲಿ ಯಾಕಂತಂದರೆ ಪಾಪುಗೆ ಆಗಿರ್ಬೋದು ನನಗೆ ಆಗಿರ್ಬೋದು ಫಸ್ಟು ಇದರಲ್ಲಿ ಅದ್ರ ನೆಕ್ಸ್ಟ್ ಡೇಗೇ ಎದ್ದು ನಿಲ್ಲಿಸಿ ನಮಗೆ ಫ್ರೆಶ್ ಅಪ್ ಮಾಡಿದರು. ಪಾಪುನು ಕರ್ಕೊಂಡೋಗಿ ಅವರೇ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಬಂದಿದ್ರು. ಸೊ ಅದಕ್ಕೆ ಇರಲಿ ಅಂದ್ಬಿಟ್ಟು 3 ಪೇರು ಸಾಕ್ಸ್ ತೊಗೊಂಡಿದ್ದೀನಿ ಪಾಪುದು. ಮತ್ತು ಪಾಪುನ ಕ್ಯಾರಿ ಮಾಡೋಕ್ಕೆ ಇದು ಬ್ಯಾಗು, ಇದುವೇ ಚಿನ್ನಿ ಮೆತ್ತಿಗೆ, ಇದುವೇ ಪುಟಾಣಿದ್ರಲ್ಲಿ ತೊಗೊಂಡಿದ್ನಲ್ಲ ಹಂಗೆ ವಾಶ್ ಮಾಡಿ ಕ್ಲೀನಾಗಿ ಎತ್ತಿಟ್ಟಿದ್ದೀನಿ. ಸೊ ಇದು ಪಾಪುನ ಕ್ಯಾರಿ ಮಾಡೋಕ್ಕೆ ಬರೋವಾಗ ತೊಗೊಳಕ್ಕೆ ತೊಗೊಂಡಿದ್ದೀನಿ. ಏನಿಲ್ಲ ಕಂದ, ಇಲ್ಲ ಇಲ್ಲ. ಮತ್ತು ಇದು ಮಾಮೂಲಿ ಬೇಬಿ ವೈಪ್ಸ್ ತೊಗೊಂಡಿದ್ದೀನಿ. ಏನಾದ್ರು ಹಾಲು ಕುಡಿಸಿದಾಗ ಮಾಡಿದಾಗ ವರ್ಷಕ್ಕೆ ಮಾಡೋಕ್ಕೆ ಅನುಕೂಲ ಆಗಲಿ ಬೇಕಾಗುತ್ತೆ ಅಂತ. ನೆಕ್ಸ್ಟು ಮತ್ತು ಟವಲು ಬೇಕಾಗುತ್ತೆ ಅಲ್ಲಿ ಫ್ರೆಶ್ ಅಪ್ ಆದಾಗ ಇರೋಕ್ಕೆ ಮಾಡೋಕ್ಕೆ ಏನಕ್ಕಾದರೂ ನೋಡೋಣ. ಈ ಸತಿ ಪುಟಾಣಿ ಇರೋದ್ರಿಂದ ಒಂದು ಸೆಕೆಂಡ್. ಸೊ ನನ್ನ ಮಗಳು ಈಚೆಗೂ ಓಡಾಡಬೇಕು, ಒಳಗೂ ಇರಬೇಕು, ಈ ವಿಡಿಯೋ ಮಾಡ್ತಾ ಇರಬೇಕು, ಹೊರಗೋದ್ಲು. ಸೊ 2 ವರ್ಷಕ್ಕೆ ಟವಲ್ ಇರಲಿ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಈ ಸತಿ ನಮ್ಮ ಅಮ್ಮ ಇರ್ತಾರೋ ನಮ್ಮ ಅತ್ತೆ ಇರ್ತಾರೋ ಗೊತ್ತಿಲ್ಲ, ಯಾಕಂದರೆ ಪುಟಾಣಿ ಇರೋದ್ರಿಂದ ಹಾಸ್ಪಿಟಲಲ್ಲಿ ಚಿಕ್ಕವಳಲ್ವ, ಅವಳನ್ನ ಇಸ್ಕೊಂಡು ಇರಂಗಿರುತ್ತೋ ಇಲ್ವೋ ಗೊತ್ತಿಲ್ಲ. ಸೊ ನೋಡಬೇಕು. 2 ಟವಲ್ ತೊಗೊಂಡಿದ್ದೀನಿ ಸೇಫ್ಟಿಯಾಗಿ, ಸ್ಟೇಷನ್ ಸೇರಿ ಇರಲಿ ನಮಗೆ 3 ಡೇಸ್ಗೆ ಡಿಸ್ಚಾರ್ಜ್ ಮಾಡೋದ್ರಿಂದ. ಒಂದು ನನಗೆ 2 ಡ್ರೆಸ್ ತೊಗೊಂಡಿದ್ದೀನಿ, 2 ಇನ್ನೂ ಒಂದು ಹೋಗ್ಬೇಕಾದ್ರೆ ವೇರ್ ಮಾಡ್ಕೊಂಡು ಹೋಗಿರ್ತೀನಿ ಅಲ್ವಾ, ಜಸ್ಟ್ ಯಾಕೆ ಸುಮ್ಮನೆ ಅಂತ ಮೆಟರ್ನಿಟಿ ಕುರ್ತಾಗಳು ತೊಗೊಂಡಿದ್ದೀನಿ 2. ಸೊ ಇದು ತುಂಬಾ ಚೆನ್ನಾಗಿದೆ, ತುಂಬ ಸಾಫ್ಟಾಗಿದೆ, ಬೇಬಿ ಕೇರ್ ಮಾಡೋಕ್ಕೆ ತುಂಬಾ ಚೆನ್ನಾಗಿದೆ. ಒಂಥರ ಮೇಲೆ ಡ್ರೆಸ್ ಕೊಡಂಗೂ ಇರುತ್ತೆ, ಒಳಗಡೆ ಫುಲ್ಲು ಕ್ಲಿಯರಾಗಿ ತುಂಬಾ ಚೆನ್ನಾಗಿರುತ್ತೆ. ನೀವೇ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ, ತುಂಬಾ ಚೆನ್ನಾಗಿರುತ್ತೆ. ಸೊ ತುಂಬ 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 ಸಾಫ್ಟಾಗಿದೆ. ನಮ್ಮ ಪುಟಾಣಿಗೆ ಒಂದೇ ಸತಿ ಅದು ಹಾಕ್ಕೊಂಡಾಗ ಹಾಕಿದ್ದು, ಅದಾದಮೇಲೆ ವಾಶ್ ಮಾಡಿ ಎತ್ತಿಟ್ಟಿದ್ದು. ಈಗ ಎಲ್ಲ ಕೆಳಗಡೆ ತೊಗೊಂಡೆ. ಆಮೇಲೆ ನಮ್ಮದು ಪರ್ಸ್ನಲ್ ಥಿಂಗ್ಸ್ಗಳು ಇರುತ್ತೆ, ನಿಮಗೂ ಲೇಡೀಸ್ ಪ್ರೆಗ್ನೆಂಟ್ ಇರೋರು ಮಕ್ಕಳಾಗಿರೋರು ಗೊತ್ತು, ಅದನ್ನು ಸ್ವಲ್ಪ ಸ್ವಲ್ಪ ಎಲ್ಲನೂ ಎತ್ತಿಟ್ಕೊಂಡಿದ್ದೀನಿ. ಇಷ್ಟು ಬಟ್ಟೆನ ಪಾಪುದು ಜಸ್ಟು ನಾನು ತೊಗೊಂಡಿರೋದು. ಆಮೇಲೆ ಇದು ಬಂದ್ಬಿಟ್ಟು ಬೆಲ್ಟು ನನಗೆ ಪುಟಾಣಿದ್ರಲ್ಲೇ ಕೊಟ್ಟಿದ್ದರು. ಸೊ ನಾನು ಹೊಸ್ದಾಗಿ ಏನು ಪರ್ಚೇಸ್ ಮಾಡಿಲ್ಲ, ಇದನ್ನೇ ಕ್ಯಾರಿ ಮಾಡೋಣ ತೊಗೊಳ್ಳೋಣ ಅಂತ ತೆಗೆದಿಟ್ಕೊಂಡಿದ್ದೀನಿ ಬೆರೆಕ್ಟ. ಮತ್ತು ಅಮೌಂಟು ಮತ್ತೆ ಅಮೌಂಟ್ ಕೊಡಬೇಕಾಗುತ್ತೆ. ಒಂದು ನಿಮಿಷ ಸೆಕೆಂಡ್ ಇರು ಮಗನೇ. ಮತ್ತೆ ನಾನು ಇದನ್ನು ದುಡ್ಡು ಕೊಟ್ಟು 500, 600 ಕೊಟ್ಟು ತೊಗೋಬೇಕಾಗುತ್ತೆ ಅಂದ್ಬಿಟ್ಟು ಇದನ್ನೇ ಎತ್ತಿಟ್ಕೊಂಡಿದ್ದೀನಿ. ನೋಡೋಣ, ಇದನ್ನೇ ಹಾಕ್ತಾರೆ ಇಲ್ಲ ಹೊಸದು ಹಾಕ್ತಾರಾ ಅಂತ ಗೊತ್ತಿಲ್ಲ. ನಮ್ಮ ಹಾಸ್ಪಿಟಲಲ್ಲಿ ಹೆಂಗೆ ಅಂತಂದರೆ, ಇವತ್ತು ಡೆಲಿವರಿ ಆಗಿದ್ದರೆ ಅದ್ರ ನಾಳೆಗೆ ನಮ್ಮನ್ನ ಫ್ರೆಶ್ ಅಪ್ ಮಾಡಿ ಬೆಲ್ಟ್ ಹಾಕಿ ನಡೆಸ್ತಾರೆ. ಒಂದೊಂದು ಕಡೆ ಇಷ್ಟು ದಿನ ಹಾಕ್ಬೇಡಿ ಅಂತ ಹೇಳ್ತಾರೆ, ಒಂದೊಂದು ಕಡೆ ನಡೆಸ್ತಾರೆ. ಸೊ ಅದಕ್ಕೆ ಇದನ್ನು ಇರಲಿ ಅಂದ್ಬಿಟ್ಟು ಇದನ್ನು ಕ್ಯಾರಿ ಮಾಡ್ತಾಯಿದ್ದೀನಿ. ಜಸ್ಟ್ ಇದನ್ನು ಕ್ಯಾರಿ ಮಾಡ್ತಾಯಿದ್ದೀನಿ. ನನಗಿನ್ನೇನಾರ ಪರ್ಸ್ನಲ್ ಥಿಂಗ್ಸ್ ಬೇಕು ಅಂತಂದರೆ ಅಲ್ಲೇ ಹಾಸ್ಪಿಟ್ಲ್ ಹತ್ರನೇ ತೊಗೋಬೋದು, ಇಲ್ಲ ನಿಯರ್ ಬೈ ಮನೆ ಇರೋದ್ರಿಂದ ಅದು ತೊಗೋಬೋದು. ಪಾಪುಗೂ ಡೈಪರೇ ಇರ್ಬೋದು, ಇನ್ನೂ ಸ್ವಲ್ಪ ವೈಪರ್ಸೇ ಇರ್ಬೋದು, ಯಾವುದನ್ನೇ ಆಗಿರ್ಬೋದು, ಅಲ್ಲೇ ತೊಗೊಳ್ಳೋಣ. ಸುಮ್ಮನೆ ಇಲ್ಲಿಂದನೇ ಯಾಕೆ ತುಂಬ ಹೆವಿ ಕ್ಯಾರಿ ಮಾಡಿಕೊಂಡು ಹೋಗಿ ರಿಸ್ಕ್ ತಗೊಳ್ಳೋದು ಅಂದ್ಬಿಟ್ಟು ಜಸ್ಟ್ ನಾನೊಂದು 3 ಪೇರ್ಸು ಡ್ರೆಸ್ ತೊಗೊಂಡಿದ್ದೀನಿ. ಪಾಪುಗೆ ಒಂದು 5-6 ಪೇರ್ಸು ಡ್ರೆಸ್ ತೊಗೊಂಡಿದ್ದೀನಿ. 3 ಪೇರ್ಸ್ ಸಾಕ್ಸು, ಒಂದು ಟೋಪಿ ತೊಗೊಂಡಿದ್ದೀನಿ. ನನ್ನ ಪರ್ಸ್ನಲ್ ಥಿಂಗ್ಸ್ಗಳು ಒಂದು 2-3 ಪೇರ್ಸ್ನ ತೊಗೊಂಡಿದ್ದೀನಿ. ಇಷ್ಟೇ ಸಾಕು 3 ಡೇಸ್ಗೆ ಅನ್ಕೋತೀನಿ. ಯಾಕಂದರೆ ಒಂದಿನ ಫುಲ್ ಆಪ್ರೇಷನಲ್ಲೇ ಡ್ರೆಸ್ಸಲ್ಲೇ ಇರ್ತೀವಿ. ಅದ್ರ ಅಲ್ಲಿ ತಂದು ಹಾಕಿದ್ಮೇಲೆ ವಾರ್ಡ್ಗೆ ನೈಟ್ ಮಾಮೂಲಿ ಡ್ರೆಸ್ಸಲ್ಲಿ ಇದ್ದು ಮಾರ್ನಿಂಗು ತಿರ್ಗಾ ಫ್ರೆಶ್ ಅಪ್ ಆಗಿ ಕ್ಲೀನಾಗಿ ನಮಗೆ ವಾಕ್ ಮಾಡಿಸ್ತಾರೆ. ಸೊ ತುಂಬ ತೊಗೊಂಡೋಗಿ ತಿರ್ಗಾ ಬಂದು ವಾಶ್ ಮಾಡಿ ಸುಮ್ಮನೆ ಇದು ಮಾಡ್ಕೊಳ್ಳೋಕ್ಕಿಂತ ಎಷ್ಟೆಷ್ಟು ರಿಕ್ವೈರ್ಮೆಂಟ್ ಇರುತ್ತೆ ಅಷ್ಟನ್ನು ತೊಗೊಂಡೋಗಿ ಮಾಡಿಕೊಂಡ್ರೆ ಸಾಕು. ಇನ್ನೂ ಬೇಕು ಅಂದರೆ ಗಾಡಿ ವೆಹಿಕಲ್ಸಲ್ಲೆಲ್ಲ ಓಡಾಡ್ತಾ ಇರ್ತಾರಲ್ಲ, ಅವರು ತೊಗೊಬಂದು ಕೊಡ್ತಾರೆ. ಜಸ್ಟ್ ಇಷ್ಟೇ ಸಿಂಪಲಾಗಿ ನಂದು ಬ್ಯಾಗ್ ಪ್ಯಾಕಿಂಗು. ತುಂಬ ಯಾಕಂದರೆ ಓವರಾಗಿ ಮಾಡ್ಕೊಂಡೋಗಿಲ್ಲ. ಲಾಸ್ಟ್ ಟೈಮು ಫಸ್ಟ್ ಟೈಮ್ ಅಲ್ವಾ, ಗೊತ್ತಿಲ್ಲದೆ ತುಂಬಾ ತೊಗೊಂಡೋಗ್ಬಿಟ್ಟು ತುಂಬಾ ಸುಮ್ಮನೆ ಎಲ್ಲ ತೊಗೊಬಂದು ತಿರ್ಗಾ ಬಂದು ವಾಶ್ ಮಾಡಿ ವಾಶ್ ಮಾಡಿ ಎಷ್ಟು ದಿನಕ್ಕೆ ಡಿಸ್ಚಾರ್ಜ್ ಮಾಡ್ತಾರೆ ಅಂತಲೂ ಗೊತ್ತಿಲ್ಲದೆ ಸುಮ್ಮನೆ ತೊಗೊಂಡೋಗಿ ತೊಗೊಂಡೋಗಿ ತಿರ್ಗಾ ತೊಗೊಬಂದು ವಾಶ್ ಮಾಡಿ ತಿರ್ಗಾ ಹಾಕಿದಾಯಿತು. ಅದಕ್ಕೆ ಈಗ ಜಸ್ಟ್ ಸಿಂಪಲಾಗಿ ಒಂದು 5 5 2 2 ಪೇರ್ಸು 3 3 ಪೇರ್ಸ್ನ ತೊಗೊಂಡಿದ್ದೀನಿ. ಇನ್ ಕೇಸ್ 5 ಡೇಸ್ ಆಯಿತು ಅಂತ ಅಂದ್ರೂ ಮನೆಗೆ ಹೋಗ್ತಾ ಇರ್ತಾರಲ್ಲ, ಬರ್ತಾ ಇರ್ತಾರಲ್ಲ, ತೊಗೊಬರ್ತಾರೆ. ಇಲ್ಲ 3 ಡೇಸೇ ಆಯಿತು ಅಂದರೆ ನಾನು ತೊಗೊಂಡಿರೋದು ಕಂಪ್ಲೀಟಾಗಿ ಅಲ್ಲಿಗೆ ಅಡ್ಜಸ್ಟ್ ಆಗುತ್ತೆ. ಇದು ನಂದು ಬ್ಯಾಗ್ ಪ್ಯಾಕಿಂಗು. ಸೊ ಕಂಪ್ಲೀಟಾಗಿ ಇವತ್ತೆಲ್ಲ ಪ್ಯಾಕಿಂಗ್ ಮುಗಿಸ್ಬಿಟ್ರೆ ನಾನು ಹಾಸ್ಪಿಟ್ಲಿಗೆ ಹೋಗಿ ಅಡ್ಮಿಟ್ ಆಗೋಕ್ಕೆ ಸರಿ ಹೋಗ್ಬಿಡುತ್ತೆ. ಸುಮ್ಮನೆ ಇನ್ನೂ ನಂದು ಹೊಸದು ತೊಗೋಬೋದಾಗಿತ್ತು, ಇಲ್ಲ ಆನ್ಲೈನಲ್ಲಿ ಪರ್ಚೇಸ್ ಮಾಡ್ಬೋದಾಗಿತ್ತು. ಸುಮ್ಮನೆ ಇದಕ್ಕೆಲ್ಲ ದುಡ್ಡು ಹಾಕಿದ್ರೆ ಸುಮ್ಮನೆ ಮತ್ತೆ ಮತ್ತೆ ವೇಸ್ಟು. ಇನ್ನು ಬೇರೆಯವ್ರಿಗೆ ನಾವು ಯೂಸ್ ಮಾಡೋಕೆ ಕೊಡ್ತೀವೋ ಇಲ್ಲ ಹಂಗೆ ಇಡ್ತೀವೋ, ಸುಮ್ಮನೆ ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ನಾನು ಇದಕ್ಕೆಲ್ಲ ಸುಮ್ಮನೆ ಅನ್ನೆಸೆಸರಿ ದುಡ್ಡು ಹಾಕಿಲ್ಲ. ಈಗ ಡ್ರೆಸ್ಸಸ್ ಎಲ್ಲ ಸದ್ಯದ ಮಟ್ಟಿಗೆ ಪಾಪುಗೆ ಆಗುತ್ತೆ. ಗರ್ಲೇ ಆಗಿರಲಿ ಬಾಯ್ ಆಗಿರಲಿ, ಸ್ವಲ್ಪ ದಿವಸ ಯಾವ ಡ್ರೆಸ್ ಹಾಕಿದ್ರು ಆ ಪಾಪುಗೆ ಗೊತ್ತಾಗಲ್ಲ. ಈಗ ಪುಟಾಣಿದೆ ಸ್ವಲ್ಪ ಬಟ್ಟೆ ಇರೋದ್ರಿಂದ ಅವಳದು ಹಾಕಿದ್ರು ಗೊತ್ತಾಗಲ್ಲ. ಇಲ್ಲ ಹೊಸ್ದಾಗೆ ಆನ್ಲೈನಲ್ಲಿ ಇರೋದ್ರಿಂದ ಬೇಕಾದ ತಕ್ಷಣವೇ ಪರ್ಚೇಸ್ ಮಾಡ್ಕೋಬೋದು. ಸದ್ಯದ ಮಟ್ಟಿಗೆ ನಾನು ಈಗ ಪರ್ಚೇಸ್ ಮಾಡೋದು ಬೇಡ ಹಾಕ್ತೀನಿ ಅಂದ್ರೂ 3-4 ಮಂತ್ಸ್ ಗಂಟ ಪಾಪುಗೆ ಬಟ್ಟೆ ನನ್ನ ಹತ್ರ ಆಲ್ರೆಡಿ ಇದೆ. ಬಾಯ್ ಬೇಬಿದು ಐತೆ, ಗರ್ಲ್ ಬೇಬಿದು ಐತೆ, ಹಾಕ್ಬೋದು. ಆಮೇಲಿಂದ ಸ್ವಲ್ಪ ಬಾಯ್ ಆಯಿತು ಅಂದರೆ ದೊಡ್ಡವನಾಯ್ತಾ ಆಯ್ತಾ ಹುಡುಗಿ ಡ್ರೆಸ್ಸು ಪುಟಾಣಿದು ಹಾಕಂಗೆ ಆಗಲ್ವಲ್ಲ, ಅದರಿಂದ ದೊಡ್ಡ ದೊಡ್ಡ ಡ್ರೆಸ್ ಹಾಕಬೇಕು ಅಂದರೆ ಪರ್ಚೇಸ್ ಮಾಡಬೇಕು. ಜಸ್ಟು ಇಷ್ಟು ನಾನು ಎಲ್ಲ ತೊಗೊಂಡಿದ್ದೀನಿ. ವೈಪರ್ಸ್ ತೊಗೊಂಡಿದ್ದೀನಿ. ವಾಶ್ ಮಾಡಿ ಅಲ್ಲಿ ಫೀಡಿಂಗ್ ಮಾಡೋಕ್ಕಾಗುತ್ತೋ ಇಲ್ವೋ, ಇಲ್ಲ ಪೌಡರ್ ಮಿಲ್ಕ್ ಕೊಡ್ತಾರೋ ಇಲ್ಲ ಆಪ್ರೇಷನ್ ಆಗಿರೋದ್ರಿಂದ ಮಿಲ್ಕ್ ಬರುತ್ತೋ ಇಲ್ವೋ ಅದು ಗೊತ್ತಿಲ್ಲ. ಸೊ ಬಾಯಿ ಒರೆಸೋದೆಲ್ಲ ಆಗ್ಲಿಂದ ಏನಿರಲ್ಲ, ಮನೆಗೆ ಬಂದಮೇಲೆ ಫೀಡಿಂಗ್ ಶುರು ಮಾಡಿದ್ಮೇಲೆ ಅದೆಲ್ಲ ಇರುತ್ತಲ್ಲ, ಆಗ ಬಟ್ಟೆ ತೊಗೊಂಡ್ರೆ ಆಯಿತು ಅಂದ್ಬಿಟ್ಟು ಜಸ್ಟ್ ವೈಪರ್ಸ್ ತೊಗೊಂಡಿದ್ದೀನಿ. ಡೈಪರ್ಸೇ ಇರ್ಬೋದು, ನಮ್ಮದು ಪರ್ಸ್ನಲ್ ಥಿಂಗ್ಸೇ ಇರ್ಬೋದು, ಹಾಸ್ಪಿಟ್ಲಲ್ಲಿ ನಮಗೆ ಪ್ರೊವೈಡ್ ಮಾಡ್ತಾರೆ. ಅದನ್ನೆಲ್ಲ ನೋಡಿ ಇನ್ನು ಮಿಕ್ಕಿದ್ದು ಬೇಕಾದರೆ ಆಮೇಲೆ ಡಿಸ್ಚಾರ್ಜ್ ಟೈಮಲ್ಲಿ ತೊಗೊಳ್ಳೋಣ ಅಂದ್ಬಿಟ್ಟು ಇಲ್ಲಿಂದನೇ ಯಾವುದನ್ನು ನಾನು ಹೆಚ್ಚಿಗೆ ಕ್ಯಾರಿ ಮಾಡ್ತಾಯಿಲ್ಲ. ಜಸ್ಟ್ ಇಷ್ಟು ಬ್ಯಾಗ್ ಪ್ಯಾಕಿಂಗು ಸಿಂಪಲಾಗೇ ಮಾಡ್ಕೊಂಡೋಗಿ, ಸುಮ್ಮನೆ ರಿಸ್ಕ್ ತೊಗೊಂಡು ಅದು ತೊಗೊಂಡು ಹೋಗ್ಬೇಕು, ಇದು ತೊಗೊಂಡು ಹೋಗ್ಬೇಕು. ಹಾಸ್ಪಿಟಲಲ್ಲಿ ಒಂದು ಕ್ರೀಮ್ ಹಾಕಕ್ಕೆ ಬಿಡಲ್ಲ, ಒಂದು ಹಣೆಗೆ ಇಕ್ಕಕ್ಕೆ ಬಿಡಲ್ಲ, ಏನು ಇಕ್ಕಕ್ಕೆ ಬಿಡಲ್ಲ. ಸೊ ಏನು ತೊಗೊಂಡೋದ್ರೂ ಯೂಸ್ ಇಲ್ಲ. ಫಸ್ಟ್ನೇದ್ರಲ್ಲಿ ನಾನು ಪ್ರತಿಯೊಂದು ಕ್ರೀಮು ಎಲ್ಲನೂ ತೊಗೊಂಡೋಗಿದ್ದೆ, ಏನೂ ಹಾಕೋಕೆ ಬಿಡಲಿಲ್ಲ. ಅದಕ್ಕೆ ಈ ಸತಿ ನಾನು ಏನೂ ತೊಗೊಂಡೋಗಿಲ್ಲ. ಜಸ್ಟ್ ಅವರೇ ಕ್ಲೀನಾಗಿ ಫ್ರೆಶ್ ಅಪ್ ಮಾಡಿ, ಕ್ಲೀನಾಗಿ ವಾಶ್ ಮಾಡಿ, ಮಗುನ ಒರೆಸಿ, ಕ್ಲೀನಾಗಿ ಬಟ್ಟೆ ಹಾಕಿ, ಕ್ಲೀನಾಗಿ ಪ್ಯಾಕ್ ಮಾಡಿ ಅವರೇ ತಂದು ಕೊಡ್ತಾರೆ. ನಾನು ಫಸ್ಟ್ನೇದ್ರಲ್ಲಿ ನೋಡಿದ್ನಲ್ಲ, ಅದರಿಂದ ನಾನು ಯಾವುದನ್ನು ಅಷ್ಟು ಜಾಸ್ತಿ ಇದು ಮಾಡೋಕ್ಕೆ ಹೋಗ್ತಾಯಿಲ್ಲ. ಎಷ್ಟು ಬೇಕಷ್ಟು ಕ್ಯಾರಿ ಮಾಡಿದ್ದೀನಿ. ಸೊ ಇದು ನನ್ನ ಬ್ಯಾಗ್ ಪ್ಯಾಕಿಂಗ್ ವೀಡಿಯೋ. ಇವತ್ತೆಲ್ಲ ಏನೇನು ಆಯಿತು ಅದನ್ನೆಲ್ಲ ವೀಡಿಯೋಸಲ್ಲಿ ಕ್ಯಾಪ್ಚರ್ ಮಾಡ್ತೀನಿ ನಾನು. ಸೊ ಅಪ್ಲೋಡ್ ಮಾಡ್ತೀನಿ. ನೆಕ್ಸ್ಟ್ ಲಾಗ್ ನಂದು ಯಾವುದಾಗಿರುತ್ತೆಪ್ಪ ಅಂದರೆ ಡೆಲಿವರಿ ಲಾಗ್ ಆಗಿರುತ್ತೆ. ಡೆಲಿವರಿ ಆದಮೇಲೆ ನೆಕ್ಸ್ಟು ಸ್ವಲ್ಪ ದಿನ ಕ್ಯೂರಿಯಾಸಿಟಿ ಇರಲಿ, ಯಾವ ಬೇಬಿ ಆಯಿತು, ಅದು ಗರ್ಲಿ ಆಗಿರ್ಬೋದು, ಬಾಯ್ ಆಗಿರ್ಬೋದು, ಸ್ವಲ್ಪ ದಿನ ಕ್ಯೂರಿಯಾಸಿಟಿ ಇರಲಿ. ಆಮೇಲೆ ಆ ಲಾಗ್ನು ಮಾಡಿ ಅಪ್ಲೋಡ್ ಮಾಡ್ತೀನಿ. ಜಸ್ಟ್ ಇದು ಸಿಂಪಲ್ ಹಾಸ್ಪಿಟಲ್ ಬ್ಯಾಗ್ ಪ್ಯಾಕಿಂಗ್ video ಅಷ್ಟೇ. ಆಮೇಲೆ ನೋಡೋಣ ದಿನ ಆಯ್ತಾ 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 ಯಾವ ಥರ ಆಗುತ್ತೆ, ಯಾವ ಥರ ವೀಡಿಯೋಸ್ ಅಪ್ಲೋಡ್ ಮಾಡಬೇಕು ಎಲ್ಲನೂ ನೋಡ್ತೀನಿ. ಸೊ ಓಲ್ ಡೇ ಇವತ್ತು ಬ್ಯಾಗ್ ಪ್ಯಾಕಿಂಗ್ ಮಧ್ಯಾಹ್ನದಿಂದ ಸಂಜೆ ತನಕ ಏನೇನಾಯಿತು ಎಲ್ಲನೂ ನಾನು ಈ ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ. ಸೊ ಬನ್ನಿ.
ಅಪ್ಪ ಡ್ಯೂಟಿ ಮುಗಿಸ್ಕೊಂಡು ಬರ್ಬೇಕಾದ್ರೆ 5:45, 6 ಗಂಟೆಗೆ ಗೋಬಿ ಕೂಡ ಬೇರೆ ತಂದುಬಿಟ್ಟಿದ್ರು. ಇನ್ನು ಸ್ವಲ್ಪ ದಿವಸ ನೀವೆಲ್ಲ ತಿನ್ನಂಗಿಲ್ವಲ್ಲ, ತಿನ್ಕೊಳ್ಳಿ, ಏನಾರ ಕ್ರೇವಿಂಗ್ ಇದ್ದರೆ ಆಮೇಲೆ ಹೇಳಲ್ಲ ಅವಳು ಮಾಡಲ್ಲ ಅಂದ್ಬಿಟ್ಟು ಗೋಬಿನೂ ತಂದಿದ್ರು. ಜಾಸ್ತಿ ಏನು ತಿನ್ನಲಿಲ್ಲ. ನನಗೂ ಪುಟಾಣಿಗೂ ಒಂದೇ ಪ್ಲೇಟಿಗೆ ಹಾಕ್ಕೊಂಡು ಅವಳಿಗೊಂದು ಸ್ವಲ್ಪ ತಿನ್ನಿಸ್ಬಿಟ್ಟು ನಾನೊಂದು ಸ್ವಲ್ಪ ತಿಂದೆ. ಯಾಕಂದರೆ ನಂಗೆ ಅದೆಲ್ಲ ಜಾಸ್ತಿ ಔಟ್ಸೈಡ್ ಫುಡ್ ಅಷ್ಟಕ್ಕಷ್ಟೇ. ಸೊ ಅದೆಲ್ಲ ಮುಗಿದ್ಮೇಲೆ ಇವತ್ತು ಟೈಮು ಕೂಡ ಇವೆಲ್ಲ ತಿಂದಿದ್ವಲ್ಲ ಅಂದ್ಬಿಟ್ಟು ಲೇಟಾಗಿ ಊಟ ಮಾಡೋದ ಅಂತ 10 ಗಂಟೆಗೆ ಊಟ ಎಲ್ಲ ಮಾಡಿದ್ವಿ. ಫಸ್ಟು ಪುಟಾಣಿಗೆ ತಿನ್ನಿಸ್ಬಿಟ್ಟು ಬಿರಿಯಾನಿ ಮಾಡಿದ್ವಿ, ಚಿಕನ್ ಬಿರಿಯಾನಿ. ಪುಟಾಣಿಗೆ ತಿನ್ನಿಸ್ಬಿಟ್ಟು ನಂಗೆ ಯಾಕೋ ಸಾಂಬಾರಲ್ಲಿ ಬೇಡ ಅನಿಸ್ತು, ಜಸ್ಟ್ ಬರೀ ಬಿರಿಯಾನಿ ಸೌತೆಕಾಯಿ ಹಾಕ್ಕೊಂಡು ನಾನು ಕೂಡ ಊಟ ಫಿನಿಶ್ ಮಾಡಿದೆ. ಅವಳಲ್ಲ ಪುಟಾಣಿನೂ ಊಟ ಫಿನಿಶ್ ಮಾಡಿಬಿಟ್ಟು ಆಟ ಆಡ್ತಿದ್ಲು. ಊಟ ತುಂಬ ಮಾಡಬೇಕು ಅಂತ ಅನಿಸುತ್ತೆ, ಬಟ್ ಹಾಕೊಂಡಾಗ ಸ್ವಲ್ಪ ಸ್ವಲ್ಪನೇ ತಿನ್ನಬೇಕು, ಜಾಸ್ತಿ ಆಯಿತು ಹೆವಿ ಆಯಿತು ಅಂತ ಅನಿಸುತ್ತೆ. ಸೊ ಎಲ್ಲರಿಗೂ ಹೀಗೇನೋ ನನಗೆ ಹೀಗೇನೋ ಅಂತ ಗೊತ್ತಿಲ್ಲ. ಪ್ರೆಗ್ನೆನ್ಸಿ ಟೈಮಲ್ಲಿ ಇವೆಲ್ಲ ಸ್ವಲ್ಪ ದಿವಸ ಎಲ್ಲ ಕ್ಲಿಯರ್ ಆಗುತ್ತೆ, ಇನ್ನೊಂದು 3-4 ದಿವಸ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching my video. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ಇದು ನಂದು ಲಾಸ್ಟ್ ಟ್ಯಾಬ್ಲೆಟ್ ಆಗಿರುತ್ತೆ. So thank you for watching my video everyone.